ಅಧ್ಯಾಯ 4 ಕುಶಾನರು. ಓಕೆ, ಕುಶಾನರು. ಕುಶಾನರ ಬಗ್ಗೆ ನಾವು ತಿಳ್ಕೊಬೇಕಾತಂದ್ರೆ, ಕುಶಾನರು ಮೂಲತಃ ಯೂಚಿ ಎಂಬ ಪಂಗಡಕ್ಕೆ ಸೇರಿದವರಾಗಿದ್ದರು. ಅಲೆಮಾರು ಜನಾಂಗಕ್ಕೆ ಸೇರಿದವರು ಮತ್ತು ಇವರು ಚೀನಾದಲ್ಲಿ ವಾಸವಾಗಿದ್ದರು. ಕುಶಾನರು ಮೂಲತಃ ಎಲ್ಲಿಯವರು ಅಂದ್ರೆ ಚೀನಾದವರಾಗಿದ್ದರು. ಹೂನರ ಪ್ರಬಲ ಬುಡಕಟ್ಟು ಜನಾಂಗಗಳ ದಾಳಿಯಿಂದಾಗಿ ತಾಯ್ನಾಡನ್ನು ಬಿಟ್ಟು ಹೊರಬಂದರು. ಕುಶಾನರು ಬ್ಯಾಕ್ಟೀರಿಯಾ ಆಕ್ರಮಿಸಿದರು, ಕಾಬೂಲಿನ ಕಣಿವೆಗೆ ಸಾಗಿದರು, ಗಾಂಧಾರವನ್ನು ವಶಪಡಿಸಿಕೊಂಡರು. ಸಾಮಾನ್ಯ ಶಕ 40ರ ಹೊತ್ತಿಗೆ ಅವರು ಶಕ, ಗ್ರೀಕ ಮತ್ತು ಇತರ ಸ್ಥಳಗಳನ್ನು ಸಿಂಧು ಮತ್ತು ಗಂಗಾ ಬಯಲಿನ ಪ್ರದೇಶದ ಮೇಲೆ ತಮ್ಮ ಹಿಡಿತವನ್ನು ಸ್ಥಾಪಿಸಿದರು. ಕುಶಾನರ ಅವಧಿ ಕೇವಲ ರಾಜಕೀಯ ಐಕ್ಯತೆ ಶಕ್ತಿಯಾಗಿರದೆ ಭಾರತದ ಸಾಂಸ್ಕೃತಿಕ ಬೆಳವಣಿಗೆ ಇತಿಹಾಸದಲ್ಲಿ ಒಂದು ಹೊಸ ಯುಗಕ್ಕೆ ನಾಂದಿಯಾಯಿತು ಅಂತೇಳಿ ಹೇಳ್ತಾರೆ. ಅಂದ್ರೆ ಕುಶಾನ್ ಮನೆತನವು ಯೂಚಿ ಎಂಬ ಪಂಗಡಕ್ಕೆ ಸೇರಿದ್ದು, ಇದು ನಮಗೆ ಇಂಪಾರ್ಟೆಂಟ್ ಆಗ್ತದೆ. ನಂತರ ಇವರು ಎಲ್ಲಿಂದ ಮೂಲತಃ ಎಲ್ಲಿ ಅವರು ಇವರು ಅಂದ್ರೆ ಚೀನಾದವರು. ಇವರು ಭಾರತದ ಯಾವ ಪ್ರದೇಶಕ್ಕೆ ಬಂದರು ಅಂದ್ರೆ ಸಿಂಧು ಮತ್ತು ಗಂಗಾ ಬಯಲಿನ ಪ್ರದೇಶಕ್ಕೆ ಬಂದವರು ನೆಲೆಸ್ತಾರೆ. ಅದು ಅಷ್ಟೇ ಅಲ್ಲದೆ ಭಾರತದ ಸಾಂಸ್ಕೃತಿಕ ಬೆಳವಣಿಗೆಯಲ್ಲಿ ಇತಿಹಾಸದಲ್ಲಿ ಒಂದು ಹೊಸ ಯುಗಕ್ಕೆ ನಾಂದಿ ಹಾಡಿದರು ಯಾರು ಅಂತಂದ್ರೆ ಕುಶಾನರು. ಕುಶಾನರ ರಾಜಕೀಯ ಇತಿಹಾಸವನ್ನು ನೋಡೋದಾದ್ರೆ ಕುಶಾನರ ಮೊದಲ ದೊರೆ ಕುಜಲ್ ಕ್ಯಾಡ್ಪಿಸಸ್ ಅಂತೇಳಿ, ಅಥವಾ ಮೊದಲನೆಯ ಕ್ಯಾಡ್ಪಿಸಸ್, ಎರಡನೆಯ ಕ್ಯಾಡ್ಪಿಸಸ್. ಆತನ ಉತ್ತರಾಧಿಕಾರಿಯಾಗಿ ಕನಿಷ್ಕನು ಸುಮಾರು ಕನಿಷ್ಕನು ಮೂರನೇ ಅರಸನಾಗ್ತಾನೆ. ಹಾಗಾಗಿ ಈ ಕುಶಾನರಲ್ಲಿ ನಮಗೆ Kanishka is the very important person ಅಥವಾ ಇಂಪಾರ್ಟೆಂಟ್ ರಾಜನಾಗ್ತಾನೆ. ನೋಡ್ರಿ, ಕನಿಷ್ಕನ ಕಾಲ. ಈ ಕನಿಷ್ಕನು ಕುಶಾನರಲ್ಲಿಯೇ ಅತ್ಯಂತ ಶ್ರೇಷ್ಠ ದೊರೆಯಾಗಿರ್ತಾರೆ. ಯಾರು? ಈ ಕನಿಷ್ಕ ದೊರೆ. ಈತನ ಆರಂಭಿಕ ಜೀವನದ ಬಗ್ಗೆ ನಮಗೆ ನಿರ್ದಿಷ್ಟ ಮಾಹಿತಿ ಲಭ್ಯವಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕನಿಷ್ಕನ ಸಿಂಹಾಸನಾರೋಹ ದಿನಾಂಕದ ಬಗ್ಗೆಯೂ ಕೂಡ ಅವರು ಸಿಂಹಾಸನ ಕೂರ್ತಾರಲ್ಲ, ಸಿಂಹಾಸನವನ್ನು ಏರ್ತಾರಲ್ಲ, ಆ ದಿನಾಂಕದಲ್ಲೂ ಕೂಡ ವ್ಯತ್ಯಾಸಗಳನ್ನು ಕಾಣ್ತೀವಿ ನಾವು. ಡಾಕ್ಟರ್ VS Smith ರವರು ಕನಿಷ್ಕರವರು 1120ರಲ್ಲಿ ಸಿಂಹಾಸನಕ್ಕೆ ಬಂದನೆಂದು ಅಭಿಪ್ರಾಯವನ್ನು ಪಡ್ತಾರೆ. ಇನ್ನೊಬ್ಬ ವಿದ್ವಾಂಸರು ಏನು ಹೇಳ್ತಾರೆ ಅಂದರೆ ಕನಿಷ್ಕನು ಶಕಯುಗವನ್ನು ಆರಂಭಿಸ್ತಾರೆ. ಇದು ನೋಡ್ರಿ, ನಮಗೆ ಗೊತ್ತಿರಬೇಕು, ಶಕಯುಗವನ್ನು ಯಾರು ಆರಂಭಿಸಿದರು ಅಂತ ಕೇಳ್ತಾರೆ. ಎಷ್ಟರಲ್ಲಿ? 1078, ಸಾಮಾನ್ಯ ಶಕ 78ರಲ್ಲಿ ಶಕಯುಗವನ್ನು ಆರಂಭಿಸ್ತಾರೆ. ಪುರುಷಪುರ ಇವನ ರಾಜಧಾನಿಯಾಗಿತ್ತು. ಈಗಿನ ಪಾಕಿಸ್ತಾನದ ಪೇಶಾವರ ಇವರ ರಾಜಧಾನಿ ಆಗಿತ್ತು. ಹಾಗಾದರೆ ಕನಿಷ್ಕನ ರಾಜಧಾನಿ ಯಾವುದಾಗಿತ್ತು? ಪಾಕಿಸ್ತಾನದ ಪೇಶಾವರ. ಇವರು ಏನೇನು ದಿಗ್ವಿಜಯವನ್ನು ಸಾಧಿಸ್ತಾರೆ, ಅವರು ಯಾವ ಪ್ರದೇಶವನ್ನು ಜಯವನ್ನು ಗಳಿಸ್ತಾರೆ ಅಂತಂದರೆ, ಕನಿಷ್ಕನು ಮಹಾನ್ ಯೋಧನಾಗಿದ್ದನು. ಅಧಿಕಾರಕ್ಕೆ ಬಂದ ನಂತರ ತನ್ನ ಸಾಮ್ರಾಜ್ಯದ ಅದು ಎಲ್ಲಿ ಅಂದರೆ ಗಡಿಗಳನ್ನು ಎಲ್ಲ ದಿಕ್ಕುಗಳಲ್ಲಿ ತ್ವರಿತವಾಗಿ ವಿಸ್ತರಿಸಿದನು. ಆತನ ಸಾಮ್ರಾಜ್ಯವು ಎಲ್ಲಿ ಎಲ್ಲಿವರೆಗೂ ವಿಸ್ತರಣೆ ಹೊಂದ್ತಾ ಹೋಯಿತು ಅಂತಂದ್ರೆ ಬ್ಯಾಕ್ಟೀರಿಯಾ, ಪರ್ಷಿಯಾ, ಅಫ್ಘಾನಿಸ್ತಾನ್, ಪಂಜಾಬ್, ಸಿಂಧ್ನ ವಿಸ್ತಾರ ಪ್ರದೇಶಗಳನ್ನು ಹೊಂದಿತ್ತು. ಕನಿಷ್ಕನು ದಿಗ್ವಿಜಯದ ಮೂಲಕ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ದಿಗ್ವಿಜಯದ ಮೂಲಕ ತನ್ನ ಸಾಮ್ರಾಜ್ಯವನ್ನು ಏನು ಮಾಡಿದರು? ವಿಸ್ತರಿಸಿದರು. ನಂತರ ಬರ್ತಕ್ಕಂಥದ್ದು ಇಲ್ಲಿ ನಾವು ಪ್ರಮುಖವಾಗಿ ನೋಡ್ತೀವಿ ಕಾಶ್ಮೀರ ಅಂಥೇಳಿ. ಈಗಿರುವ ಕಾಶ್ಮೀರ ಹೆಸರು ಯಾರಿಂದ ಬಂತು ಅಂತಂದರೆ ಅದು ಕನಿಷ್ಕನಿಂದನೇ ಭಾರತ ಈ ಪ್ರದೇಶಕ್ಕೆ ಕಾಶ್ಮೀರ ಅನ್ನುವ ಹೆಸರು ಬಂತು ಅಂತೇಳಿ ಹೇಳ್ತಾರೆ. ಕನಿಷ್ಕನು ಕಾಶ್ಮೀರವನ್ನು ಗೆದ್ದುಕೊಳ್ತಾನೆ. ಅಲ್ಲಿ ಅನೇಕ ಸ್ಮಾರಕಗಳನ್ನು ಕಟ್ಟಿಸಿ ಕ್ಯಾನಿಸ್ಪುರ್ ಎಂಬ ಪಟ್ಟಣವನ್ನು ಅಡಿಪಾಯ ಹಾಕಿದನು. ಅದು ಕನಿಷ್ಕಪುರ್ ಎಂದು ಹೆಸರಿಸಲಾಗಿತ್ತು. ಇಂದು ಇದು ಶ್ರೀನಗರ ಎಂದು ಹೆಸರಿಸಲಾಗ್ತದೆ. ಆ ಕನಿಷ್ಕನು ಆ ಪ್ರದೇಶವನ್ನು ನಿರ್ಮಾಣ ಮಾಡಿದ್ದಕ್ಕಾಗಿ ಅದಕ್ಕೆ ಕಾಶ್ಮೀರ ಅಂತೇಳಿ ಕೂಡ ಕರೀತಾರೆ. ನಂತರ ಮಗಧ ಅನ್ನುವಂಥ ಪ್ರದೇಶ. ಕನಿಷ್ಕನು ಮಗಧದ ಮೇಲೆ ದಾಳಿ ಮಾಡಿ ಅದನ್ನು ಆಕ್ರಮಿಸಿಕೊಂಡನೆಂದು ಹೇಳಲಾಗುತ್ತದೆ. ಆದರೆ ಕೆಲವು ವಿದ್ವಾಂಸರು ಮಗಧದ ಕೆಲವು ಭಾಗಗಳನ್ನು ಮಾತ್ರ ಆಕ್ರಮಿಸಿದನೆಂದು ಅಭಿಪ್ರಾಯವನ್ನು ಪಡ್ತಾರೆ. ಇನ್ನು ಶಕ ಮತ್ತು ಸತ್ರಪರೊಡನೆ ಯುದ್ಧವನ್ನು ಮಾಡ್ತಾರೆ. ಉತ್ತರ ಭಾರತದಲ್ಲಿ ಅನೇಕ ಶಕ ಸತ್ರಪರ ಪ್ರಬಲರಾಗಿದ್ದರು. ಕನಿಷ್ಕನು ಪಂಜಾಬ್ ಮತ್ತು ಮಥುರಾಗಳ ಶಕ ಸತ್ರಪರ ಮೇಲೆ ಸರಣಿ ಯುದ್ಧಗಳನ್ನು ಮಾಡಿದನು ಮತ್ತು ಅಂತಿಮವಾಗಿ ತನ್ನ ಪ್ರಭುತ್ವವನ್ನು ಅಲ್ಲಿ ಸಾಧಿಸ್ತಾನೆ. ಅಂತಿಮವಾಗಿ ಅವರು ಜಯವನ್ನು ಗಳಿಸ್ತಾರೆ. ನಾವು ಇಲ್ಲೊಂದು ಚೀನಾದ ಮೇಲೆ ದಾಳಿ ಅಂತ ಬರುತ್ತೆ ನೋಡಿ. ನಮಗೆ ಇದು ಬಹಳ ಪ್ರಮುಖವಾಗ್ತದ. ಯಾಕೆ ಈ ಯುದ್ಧ ನಮಗೆ ಈ ಯುದ್ಧ ಪ್ರಮುಖ ಆಗ್ತೈತಿ ಅನ್ನೋದನ್ನು ನಾವು ನಿಮಗೆ ಹೇಳ್ತಾ ಹೋಗೋದಾದರೆ ನೋಡಿ, ಇದನ್ನು ಹೇಳ್ತೀನಿ ನೋಡಿ. ಯಾಕೆ ಅಂತಂದರೆ ಭಾರತದ ಒಬ್ಬ ದೊರೆ ವಿದೇಶದ ಮೇಲೆ ದಾಳಿ ಮಾಡಿ ಆ ಪ್ರದೇಶವನ್ನು ಗೆಲ್ತಾರೆ. ಹಾಗಾಗಿ ಇಷ್ಟು ದಿನ ನಮ್ಮ ಭಾರತದ ವಿದೇಶಿಗಳು ಭಾರತದ ಮೇಲೆ ದಾಳಿ ಮಾಡ್ತಾಯಿದ್ರು. ಈಗ ನೋಡಿ ಅದ್ರ ಬಗ್ಗೆ ಎಲ್ಲಿದೆ ನೋಡಿ. ಉತ್ತರ ಭಾರತದ ದಂಡಯಾತ್ರೆಯ ನಂತರ ಕನಿಷ್ಕನು ತನ್ನ ಗಮನವನ್ನು ಚೀನಾದತ್ತ ಹರಿಸ್ತಾನೆ. ಎರಡನೇ ಕ್ಯಾಡ್ಪಿಸಸ್ಸನ್ನು ಚೀನಾದ ಸೇನಾನಿ ಯಾರಿದ್ರಪ್ಪ ಅವಾಗ ಸೇನಾನಿ ಅಂದ್ರೆ ಪಾನ್ ಚೌಂಗನಿಂದ ಸೋಲ್ತಾನೆ. ಇವು ಪಾಂಗ್ ಚೌಂಗ್ ಅನ್ನೋ ಯಾರು ಅಂತಂದ್ರೆ ಇವ ಚೀನಾದ ಸೇನಾನಿಯಾಗಿರ್ತಾನೆ. ಅದರ ಪರಿಣಾಮವಾಗಿ ಕುಶಾನರು ಚೀನಾದ ಅರಸರಿಗೆ ವಾರ್ಷಿಕವಾಗಿ ಕಪ್ಪು ಕಾಣಿಕೆಯನ್ನು ನೀಡಲಾಗ್ತಿತ್ತು. ಕನಿಷ್ಕನು ಕಪ್ಪು ಕಾಣಿಕೆಯನ್ನು ನಿಲ್ಲಿಸಿ ಚೀನಾದ ಮೇಲೆ ದಾಳಿಯನ್ನು ಮಾಡಿದ. ನೋಡ್ರಿ, ಎರಡನೇ ಕಡ್ಪಿಸಸ್ ಚೀನಾಕ್ಕೆ ದಾಳಿ ಮಾಡಿ ಸೋತು ಕಪ್ಪು ಕಾಣಿಕೆಯನ್ನು ಕೊಡಲು ಪ್ರಾರಂಭಿಸ್ತಾರೆ. ಕನಿಷ್ಕ ಅವರು ಬಂದ ನಂತರ ಏನು ಮಾಡ್ತಾರೆ, ಚೀನಾದ ಮೇಲೆ ದಾಳಿಯನ್ನು ಮಾಡಿದನು. ಆ ಕಪ್ಪು ಕಾಣಿಕೆಯನ್ನು ಕೊಡೋದನ್ನು ನಿಲ್ಲಿಸ್ತಾನೆ. ಆದರೆ ಚೀನಾದ ಸೇನಾನಿ ಪಾಂಚೌ ಅವರನ್ನು ಸೋಲಿಸ್ತಾನೆ. ಯಾರಿಗೆ? ಕನಿಷ್ಕನಿಗೂ ಕೂಡ ಪಾಂಚೌ ಅಂತಕ್ಕಂಥ ಸೇನಾನಿ ಸೋಲಿಸ್ತಾನೆ. ಇದು ಕನಿಷ್ಕನ ರಾಜಕೀಯ ಮಹತ್ವಾಕಾಂಕ್ಷೆಗಳಿಗೆ ಕೆಲ ಕಾಲ ಹಿನ್ನಡೆಯನ್ನು ಉಂಟು ಮಾಡಿತು ಅಂತ ಹೇಳ್ತಾರೆ. ಆದಾಗ್ಯೂ ಸಿದ್ಧತೆ ಮಾಡಿಕೊಂಡ ನಂತರ ಕನಿಷ್ಕನು ಇನ್ನೊಂದು ಬಾರಿ ಚೀನಾದ ಮೇಲೆ ದಾಳಿಯನ್ನು ಮಾಡ್ತಾರೆ. ಮತ್ತೊಂದು ಬಾರಿ ಚೀನಾದ ಮೇಲೆ ದಾಳಿಯನ್ನು ಮಾಡಿದಂಥ ಸಂದರ್ಭದೊಳಗೆ ಆ ಮೊದಲೇ ಚೀನಾದ ಶ್ರೇಷ್ಠ ಸೇನಾನಿಯಾಗಿರ್ತಕ್ಕಂಥ ಪಾನ್ ಚೌ ಮರಣ ಹೊಂದಿರ್ತಾರೆ. ಆತನ ಮಗನಾಗಿರ್ತಕ್ಕಂಥ ಪಾನ್ ಚಿಯಾಂಗ್ ಅಂತಕ್ಕಂಥ ಸೇನಾನಿ ಇರ್ತಾರೆ. ಆವಾಗ ಕನಿಷ್ಕನು ಚೀನಾದ ಪಡೆಗಳ ಮೇಲೆ ವಿಜಯವನ್ನು ಸಾಧಿಸ್ತಾರೆ. ಚೀನಾದ ಪಡೆಗಳ ಮೇಲೆ ವಿಜಯವನ್ನು ಸಾಧಿಸಿ ಚೀನಾದ ಮೂರು ಪ್ರಾಂತಗಳನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಳ್ತಾರೆ. ಯಾರು? ಕನಿಷ್ಕ. ಅವು ಮೂರು ಪ್ರಾಂತಗಳು ಯಾವುವು ಅನ್ನೋದು ಕೂಡ ನಮಗೆ ಪ್ರಮುಖವಾಗ್ತವೆ. ಆ ಮೂರು ಪ್ರಾಂತ್ಯಗಳು ಯಾವುವು ಅಂತಂದ್ರೆ ಕಾಶ್ಗರ್, ಯಾರ್ಖಂಡ್, ಆಮೇಲೆ ಖೋತಾನ ಅಂತಕ್ಕಂಥ ಪ್ರದೇಶವನ್ನು ಗೆದ್ದುಕೊಂಡು ಕನಿಷ್ಕನು ಭಾರತದ ಉಪಖಂಡದ ಹೊರಗಿನ ಭೂಪ್ರದೇಶಗಳನ್ನು ಹೊಂದಿದ ಮೊದಲ ಭಾರತೀಯ ಅರಸನಾಗ್ತಾರೆ. ನೋಡಿ, ಕನಿಷ್ಕ ಭಾರತದ ಉಪಖಂಡದ ಹೊರಗೆ ಭೂಪ್ರದೇಶವನ್ನು ಹೊಂದಿದ ಮೊದಲ ಭಾರತೀಯನಾಗ್ತಾರೆ, ಭಾರತೀಯ ಅರಸರಾಗ್ತಾರೆ. ಇಂಥ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೇಳ್ತಾರೆ. ಕನಿಷ್ಕನ ಸಾಮ್ರಾಜ್ಯ ಎಲ್ಲೆಗಳು ಉತ್ತರದ ಕಾಶ್ಗರ್ವರೆಗೆ ಹಬ್ಬಿದೆ. ದಕ್ಷಿಣದಲ್ಲಿ ಸಿಂಧ್, ಪೂರ್ವದಲ್ಲಿ ಬನಾರಸ್, ಪಶ್ಚಿಮದಲ್ಲಿ ಅಫ್ಘಾನಿಸ್ತಾನದವರೆಗೆ ಹಬ್ಬಿತ್ತು. ಪ್ರಶ್ನೆ ಹೇಗೆ ಕೇಳ್ತಾರೆ ಅಂತಂದರೆ, ಕನಿಷ್ಕನ ಸಾಮ್ರಾಜ್ಯ ಇಲ್ಲಿವರೆಗೆ ಹಬ್ಬಿತ್ತು ಅಂತ ಕೊಟ್ಟಿರ್ತಾರೆ. 1, 2, 3 ಅಂತೇಳಿ ಆಪ್ಷನ್ಸನ್ನು ಕೊಟ್ಟಿರ್ತಾರೆ. ನಂತರ ಇವರ ಧರ್ಮ ಅಥವಾ ಪಂಗಡ, ಇವರು ಯೂಚಿ ಎನ್ನುವ ಪಂಗಡಕ್ಕೆ ಸೇರಿದವರಾಗಿದ್ದರು. ಕುಶಾನರು ಬುಡಕಟ್ಟು ಧರ್ಮದ ಸಂಪ್ರದಾಯವನ್ನು ಅನುಸರಿಸುತ್ತಿದ್ದರು. ಭಾರತದಲ್ಲಿ ನೆಲೆಸಿದ ನಂತರ ಭಾರತೀಯ ಸಂಸ್ಕೃತಿ, ಹಿಂದೂ ಧರ್ಮವನ್ನು ಅವರು ಅನುಸರಿಸಿದರು. ಆರಂಭದಲ್ಲಿ ಸೂರ್ಯದೇವನ ಮತ್ತು ಇತರ ದೇವರನ್ನು ಆರಾಧಿಸುತ್ತಿದ್ದರು. ಕುಜಲ್ ಮತ್ತು ವ್ಯಂಕ್ಯಾಡ್ಪಿಸಸ್ರವರು ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ದರು. ಕನಿಷ್ಕನು ಕೂಡ ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ದರು. ಆತನ ಆರಂಭಿಕ ನಾಣ್ಯಗಳಲ್ಲಿ ಪರ್ಷಿಯನ್, ಗ್ರೀಕ್ ಮತ್ತು ಹಿಂದೂ ದೇವತೆಗಳ ಚಿತ್ರವನ್ನು ಹೊಂದಿದೆ. ಕಾಲಾನಂತರದಲ್ಲಿ ಅಶ್ವಘೋಷನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಅಶೋಕನು ಯಾರ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಅಂತ ಬರುತ್ತೆ. ಅಶ್ವಘೋಷನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಆ ನಂತರ ಅವನು ಅಶೋಕನ ರೀತಿ ಬೌದ್ಧ ಧರ್ಮದ ಪ್ರಚಾರಕ್ಕೆ ಅನೇಕ ಕ್ರಮಗಳನ್ನು ಕೈಗೊಳ್ತಾರೆ. ಅದಾದ ನಂತರ ಬೌದ್ಧ ಧರ್ಮ ಏನಾಗುತ್ತೆ ಅಂತಂದರೆ, ಚೀನಾದೊಳಗೆ, ಟಿಬೇಟ, ಜಪಾನ, ಮಧ್ಯ ಏಷ್ಯಾದ ರಾಷ್ಟ್ರಗಳಿಗೆ ಹರಡಲು ಇವರು ಸಹಾಯ ಮಾಡ್ತಾರೆ. ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಕನಿಷ್ಕನು ತೆಗೆದುಕೊಂಡ ಕ್ರಮಗಳೇನೆಂದರೆ, ಬೌದ್ಧ ಧರ್ಮಕ್ಕೆ ರಾಜಾಶ್ರಯವನ್ನು ನೀಡಲಾಯಿತು. ವಿಹಾರಗಳು ಮತ್ತು ಮಠ ಭಿಕ್ಷೆಗಳ ಉಪಯೋಗ ಕಟ್ಟಲಾಯಿತು. ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಅನೇಕ ನಿಯೋಗಗಳನ್ನು ಜಪಾನ್, ಟಿಬೆಟ್, ಮಧ್ಯ ಏಷ್ಯಾದ ರಾಷ್ಟ್ರಗಳಿಗೆ ಕಳಿಸಲಾಯಿತು. ಹಾಗಾಗಿ ಮಧ್ಯ ಏಷ್ಯಾದಲ್ಲಿ ಏನಾಯಿತು ಅಂದ್ರೆ ಬೌದ್ಧ ಧರ್ಮ ಹೆಚ್ಚು ಪ್ರಚಾರವನ್ನು ಪಡೀತು. ಸಾಮಾನ್ಯ ಶಕೆ 102ರಲ್ಲಿ ಕಾಶ್ಮೀರದ ಕುಂಡಲಿ ವನದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಏರ್ಪಡಿಸ್ತಾರೆ. ಯಾರು? ಕನಿಷ್ಕ ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಏರ್ಪಡಿಸ್ತಾರೆ. ಅದರ ಅಧ್ಯಕ್ಷರನ್ನು ವಸುಮಿತ್ರರು ನೇಮಕವಾಗ್ತಾರೆ. ಆದರೆ ಯಾಕೆ ಈ ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಏರ್ಪಡಿಸಿದ್ರು ಅಂತಂದರೆ, ಬೌದ್ಧ ಧರ್ಮದಲ್ಲಿ ತಲೆದೂರಿದ ವಿವಾದಗಳನ್ನು ಪರಿಹರಿಸಲೆಂದು ಇದರ ಮುಖ್ಯ ಉದ್ದೇಶವಾಗಿತ್ತು. ಪವಿತ್ರ ಗ್ರಂಥಗಳಾದ ತ್ರಿಪಿಟಕಗಳ ಮೇಲೆ ವಿಮರ್ಶವನ್ನು ಸಿದ್ಧಪಡಿಸಲಾಯಿತು. ನಂತರದ ಇವುಗಳನ್ನು ಮಹಾವಿಭಾಷ ಎಂದು ಕರೆಯಲಾಯಿತು. ಪುಸ್ತಕ ರೂಪಕ್ಕೆ ತರಲಾಯಿತು. ಬೌದ್ಧ ತತ್ವಶಾಸ್ತ್ರದ ಪ್ರಮಾಣಬದ್ಧ ಗ್ರಂಥಗಳಲ್ಲಿ ಒಂದಾಗಿದೆ ಅಂತೇಳಿ ಹೇಳ್ತಾರೆ. ನಂತರ ಬರ್ತಕ್ಕಂಥದ್ದು ಇವರ ಕಾಲದಲ್ಲಿ ಗಾಂಧಾರ ಕಲೆ ಅಂತ ಬರುತ್ತೆ. ಗಾಂಧಾರ ಅಂತಕ್ಕಂಥದ್ದು ಅಫ್ಘಾನಿಸ್ತಾನದ ಇರತಕ್ಕಂಥ ಒಂದು ಪ್ರದೇಶ. ಆ ಪ್ರದೇಶದಲ್ಲಿ ಈ ಕಲೆ ಹುಟ್ಟಿಕೊಳ್ತು. ಹಾಗಾಗಿ ಈ ಪ್ರದೇಶಕ್ಕೆ ಏನಂತ ಕರೆದ್ರು, ಈ ಕಲೆಗೆ ಏನಂತ ಕರೆದ್ರು ಅಂದರೆ ಗಾಂಧಾರ ಕಲೆ ಅಂತೇಳಿ ಕರೀತಾರೆ.
ಕನಿಷ್ಕನು ಮಹಾ ಕಲಾ ಪೋಷಕನಾಗಿದ್ದನು. ಆತನ ಕಟ್ಟಡಗಳು ಮತ್ತು ನಿರ್ಮಾಣಗಳು ಹೆಚ್ಚಾಗಿ ಗಾಂಧಾರ, ಮಥುರಾ, ಕಾನಿಷ್ಕಪುರ, ತಕ್ಷಶಿಲೆಗಳಲ್ಲಿ ಕಂಡುಬರುತ್ತದೆ. ಕುಶಾನರ ಅವಧಿಯಲ್ಲಿ ಗಾಂಧಾರ ಕಲೆಯು ಮತ್ತು ಗ್ರೀಕ್ ಬೌದ್ಧ ಶೈಲಿಯ ಬೆಳವಣಿಗೆ ಪ್ರಾಮುಖ್ಯತೆಯನ್ನು ಪಡೆದಿತ್ತು. ಭಾರತೀಯ ಮತ್ತು ಗ್ರೀಕ್ ಸಂಸ್ಕೃತಿಯ ಮಧ್ಯೆ ಮುಕ್ತ ಸಂಪರ್ಕದಿಂದಾಗಿ ಗಾಂಧಾರ ಕಲಾ ಪರಂಪರೆ ಎಂಬ ಹೊಸ ಕಲಾ ಪರಂಪರೆ ಉಗಮಕ್ಕೆ ಕಾರಣವಾಯಿತು. ಇದು ಭಾರತ ಮತ್ತು ಗ್ರೀಕ್ ಕಲಾ ಶೈಲಿಗಳ ಸಮ್ಮಿಶ್ರಣವನ್ನು ಪ್ರತಿನಿಧಿಸುತ್ತದೆ. ಈ ಕಲಾ ಶೈಲಿಯು ಗಾಂಧಾರ ಪ್ರದೇಶಗಳಲ್ಲಿ ಉಗಮದಿಂದ ಇದನ್ನು ಗಾಂಧಾರ ಕಲೆ ಎಂದು ಕರೆಯಲಾಗ್ತದೆ. ಇದು ಗಾಂಧಾರ ಅನ್ನೋ ಪ್ರದೇಶದಲ್ಲಿ ಉಗಮ ಹೊಂದಿತ್ತು, ಹಾಗಾಗಿ ಇದನ್ನು ಗಾಂಧಾರ ಕಲೆ ಅಂಥೇಳಿ ಕರೀತಾರೆ. ಈ ಪ್ರದೇಶವು ಪ್ರಸ್ತುತ ಅಫ್ಘಾನಿಸ್ತಾನದಲ್ಲಿದೆ ಅಂತ ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ. ಓಕೆ, ಬರ್ರಿ ನೆಕ್ಸ್ಟ್ ನೋಡ್ರಿ. ಇನ್ನು ಗಾಂಧಾರ ಶೈಲಿಯ ಪ್ರಮುಖ ಲಕ್ಷಣಗಳು ಅಂತಂದ್ರೆ, ಗಾಂಧಾರ ಶೈಲಿ ಹೇಗಿತ್ತು ಅಂತಂದ್ರೆ, ಈ ಕಲಾಶೈಲಿ ಆಳೆತ್ತರವಾಗಿರ್ತಕ್ಕಂಥ ಬುದ್ಧನ ವಿಗ್ರಹವನ್ನು ಕೆತ್ತಲಾಗ್ತದೆ. ಅಲ್ಲಿ ಬುದ್ಧನ ಅಸ್ತಿತ್ವ ಮೊದಲು ಹೆಂಗಿತ್ತು ಅಂದ್ರೆ ಕಮಲದೊಳಗೆ, ಛತ್ರಿ ಒಳಗೆ ಚಿಹ್ನೆಗಳ ರೂಪದಲ್ಲಿ ತೋರಿಸಲಾಗ್ತಿತ್ತು. ಆನಂತರ ಬೃಹತ್ತಾಗಿರ್ತಕ್ಕಂಥ ಬುದ್ಧನ ಎತ್ತರದ ಮೂರ್ತಿಗಳನ್ನು ನಿರ್ಮಾಣ ಮಾಡಲಾಯಿತು. ವಿಗ್ರಹಗಳನ್ನು ಕೆತ್ತುವಾಗ ದೇಹದ ವಿನ್ಯಾಸ ಅನುಪಾತದೊಂದಿಗೆ ಸ್ನಾಯುಗಳು, ಮೀಸೆ ಮುಂತಾದವುಗಳು ಹೆಚ್ಚಿನ ಗಮನ ಹರಿಸಿ ಸ್ವಾಭಾವಿಕ ಜೋಡಣೆಯೊಂದಿಗೆ ಮಾಡಲಾಯಿತು. ಕಲಾಕೌಶಲ್ಯದಿಂದ ಕೂಡಿದ ಈ ಕಲೆಯ ನಮೂನೆಗಳಲ್ಲಿ ಬಟ್ಟೆ, ಮಡಿಕೆ ಮತ್ತು ನೆರವಿಗಳಿಂದ ತುಂಬ ಸೂಕ್ಷ್ಮವಾಗಿ ಕಲಾತ್ಮಕವಾಗಿ ಪ್ರದರ್ಶಿಸಲಾಯಿತು. ವಿಗ್ರಹಗಳ ಮೇಲಿನ ಆಭರಣಗಳ ಮೇಲೆ ಕೆತ್ತಿಗೆ ಹೆಚ್ಚಿಗೆ ಆಸಕ್ತಿಯನ್ನು ತೋರಿಸಲಾಗಿದ್ದು, ಅವುಗಳ ಭೌತಿಕ ಸೌಂದರ್ಯವನ್ನು ವೃದ್ಧಿಸಲಾಯಿತು. ವಿಗ್ರಹಗಳಿಗೆ ಮೆರುಗು ನೀಡುವುದು ಕಲೆಯ ಪ್ರಮುಖ ಲಕ್ಷಣವಾಗಿತ್ತು. ಬಹುತೇಕ ಈ ನಮೂನೆಗಳು ಕಲ್ಲು, ಅರಳುಗಚ್ಚು ಮತ್ತು ಜೇಡಿಮಣ್ಣಿನಿಂದ ತಯಾರಿಸಲಾಗುತ್ತಿತ್ತು. ಈ ವಿಗ್ರಹಗಳಲ್ಲಿ ಬಳಸಲಾಗುವ ತಾಂತ್ರಿಕತೆ ಗ್ರೀಕ್ ಶೈಲಿಯಾದರೆ ಅದರ ಆದರ್ಶ ಮತ್ತು ಸ್ಫೂರ್ತಿ, ವ್ಯಕ್ತಿತ್ವ ಎಲ್ಲ ಭಾರತೀಯದಾಗಿತ್ತು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗ್ತದೆ. ಡಾಕ್ಟರ್ RC Majumdar ರವರು ಹೇಳಿರುವಂತೆ ಗಾಂಧಾರ ಕಲಾಕಾರನು ಗ್ರೀಕ್ ಕರಕುಶಲತೆ ಹಾಗೂ ಭಾರತೀಯ ಹೃದಯವನ್ನು ಹೊಂದಿದ್ದನು. ಈ ಕಾರಣದಿಂದ ಈ ಕಲೆಯು ನಿರ್ಮಿತವಾದ ವಿಗ್ರಹಗಳು ಮತ್ತು ಪ್ರತಿಮೆಗಳಲ್ಲಿ ಬುದ್ಧನ ಗ್ರೀಕ್ ದೇವತೆ ಅಪೋಲೋನನ್ನು ಹೋಲುವಂತೆ ಕೆತ್ತುವ ಪ್ರಯತ್ನವನ್ನು ಮಾಡಲಾಗಿದೆ. ಪ್ರಶ್ನೆ ಹೀಗೆ ಕೇಳ್ತಾರೆ, ಗಾಂಧಾರ ಶೈಲಿಯಲ್ಲಿ ಬುದ್ಧನ ಕೆತ್ತನೆ ಮಾಡಲಾಯಿತು, ಅದು ಯಾವ ದೇವರನ್ನು ಹೋಲುತ್ತದೆ ಅಂತ ಕೇಳ್ತಾರೆ. ಗ್ರೀಕ್ ದೇವತೆಯಾಗಿರ್ತಕ್ಕಂಥ ಅಪೋಲೋ ಅಂತಕ್ಕಂಥ ದೇವತೆಯನ್ನು ಹೋಲುವಂತೆ ಇದು ಕೆತ್ತಲಾಯಿತು ಅಂಥೇಳಿ ಹೇಳ್ತಾರೆ. ಇನ್ನು ಕುಶಾನರ ಮೂಲ ಸ್ಥಳ ಯಾವುದು ಅಂದ್ರೆ ಚೀನಾ. ಕುಶಾನರ ಮೊದಲ ಅರಸ ಅಂದ್ರೆ ಕುಜಲ್ ಕಡ್ಪಿಸಸ್. ಕುಶಾನರ ಪ್ರಸಿದ್ಧ ದೊರೆ ಕನಿಷ್ಕ.
ಕನಿಷ್ಕನನ್ನು ಸೋಲಿಸಿದ ಚೀನಾ ಸೇನಾಪತಿ ಅಂತಂದ್ರೆ ಆಗಳಿಂದ ಶಾನ್ ಅಂತಕ್ಕಂಥ ಪಾನ್ ಅಂತ ಬರ್ತಾನೆ ನೋಡೋದು, ಇಲ್ಲೈತೆ ನೋಡಿ. ಯಾರಂದ್ರೆ ಪಾನ್ ಚೌ ಅಂತಕ್ಕಂಥ ಸೇನಾನಿ. ನಂತರ ಪ್ರಶ್ನೆ ಬರ್ತತಿ, ಕನಿಷ್ಕನ ರಾಜಧಾನಿ ಯಾವುದಂದ್ರೆ ಪೇಶಾವರ. ಕನಿಷ್ಕನ ಬೌದ್ಧ ಧರ್ಮ ಸ್ವೀಕರಿಸಲು ಪ್ರಭಾವ ಬೀರಿದ ವ್ಯಕ್ತಿ ಯಾರು ಅಂತಂದ್ರೆ, ಇಲ್ಲ ಅವತ್ತು ಹೇಳಿದೆ, ನಾ ಆವಾಗಲೇ ಹೇಳಿದೆ, ಕನಿಷ್ಕ ಯಾರ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ ಅಂಥೇಳಿ ನಾನು ಅವಾಗಲೇ ಹೇಳಿದ್ದೆ. ಅಶ್ವಘೋಷನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಇಲ್ಲಿದೆ ನೋಡಿ, ಅಶ್ವಘೋಷನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಇಂಥ ಪ್ರಮುಖವಾಗಿರ್ತಕ್ಕಂಥ ಇಂಪಾರ್ಟೆಂಟನ್ನು ನೀವು ನೋಡಬೇಕಾಗ್ತದೆ. ಇನ್ನು ನಾಲ್ಕನೆಯ ಬೌದ್ಧ ಸಮ್ಮೇಳನ ಏಕೆ ನಡೆಯಲಾಯಿತು ಅಂದರೆ, ಇಲ್ಲಿ ಅಲ್ಲಿ ಬೌದ್ಧ ಧರ್ಮದಲ್ಲಿರ್ತಕ್ಕಂಥ ಗೊಂದಲಗಳನ್ನು ನಿವಾರಣೆ ಮಾಡೋದಕ್ಕಾಗಿ. ಇನ್ನು ಕನಿಷ್ಕನ ಸಾಧನೆಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಏನು ಮಾಡಿರಿ ಅಂದರೆ, ಭಾರತದ ಪ್ರಾಚೀನ ಭಾರತ ಇತಿಹಾಸ ಅಂತ ಬುಕ್ ಬರುತ್ತೆ. ಪ್ರಾಚೀನ ಭಾರತ ಇತಿಹಾಸ ಯಾರು ಬರ್ದಾರ ಇದನ್ನಂದ್ರೆ ಡಾಕ್ಟರ್ ಸದಾಶಿವ ಅಂತ ಬರ್ದಾರ ನೋಡ್ರಿ. ಸದಾಶಿವ ಲೇಖಕರು. ಇದು ಬುಕ್ಕ ಓದ್ರಿ, ಭಾರಿ ಇನ್ನೂ ಡೀಪಾಗಿ ಕೊಟ್ಟಿದ್ದಾರೆ. Thank you.